ನಮ್ಮ ರಾಷ್ಟ್ರಪತಿಗಳ ಹೆಸರುಗಳ ಸೂತ್ರ. ಇಂದಿನ ದಿನಮಾನಗಳಲ್ಲಿ ರಾಷ್ಟ್ರಪತಿಗಳ ಸೀರಿಯಲ್ ಆಗಿ ನಮಗೆ ಬೇಕಾದಪ್ಪ ಅಂದ್ರ ಈ ಸೂತ್ರವನ್ನು ನಾವು ಬಳಸಿದೆವಪ್ಪ ಅಂದ್ರ ಎಲ್ಲಾ ರಾಷ್ಟ್ರಪತಿಗಳ ಸೂತ್ರ ಹೆಸರುಗಳನ್ನು ಸೀರಿಯಲ್ ಆಗಿ ಕಂಡ್ಕೋಬಹುದು. ಆದ್ರಿಂದ ಈ ರಾಷ್ಟ್ರಪತಿಯ ಸೂತ್ರ ರಾರಾಜಗಿಪ ನಿಗ್ಯಾವಶನ ಅಪ ಪ್ರರಾಮು ಈ ರೀತಿ ಹೇಳಿದ್ರ ಎಲ್ಲಾ ರಾಷ್ಟ್ರಪತಿಗಳ ಹೆಸರನ್ನ ಸೀರಿಯಲ್ ಆಗಿ ಕಾಣ್ಬೋದು ನಾವು. ಉದಾಹರಣೆಗೆ ನೋಡಿ, ರಾ ಅಂದ್ರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ರಾ ಅಂದ್ರೆ ಡಾಕ್ಟರ್ ರಾಧಾಕೃಷ್ಣನ್, ಜ ಅಂದ್ರ ಡಾಕ್ಟರ್ ಜಕೀರ್ ಹುಸೇನ್, ಗಿ ಅಂದ್ರ ಶ್ರೀ ವಿ ವಿ ಗಿರಿ, ಪ ಅಂದ್ರ ಫಕ್ರುದ್ದೀನ್ ಅಲಿ ಅಹಮದ್, ನಿ ಅಂದ್ರೆ ನೀಲಂ ಸಂಜೀವ ರೆಡ್ಡಿ, ಗ್ಯಾ ಅಂದ್ರ ಜ್ಞಾನಿ ಜೈಲ್ ಸಿಂಗ್, ವ ಅಂದ್ರ ಆರ್ ವೆಂಕಟರಮನ್, ಶ ಅಂದ್ರೆ ಶಂಕರ್ ದಯಾಳ್ ಶರ್ಮಾ, ನ ಅಂದ್ರೆ ಕೆ ಆರ್ ನಾರಾಯಣನ್, ಅ ಅಂದ್ರೆ doctor A P J Abul Fakir Jalaluddin Abdul Kalam, ಇನ್ನ ಪ ಅಂದ್ರೆ ಪ್ರತಿಭಾ ಪಾಟೀಲ್, ಪ್ರ ಅಂದ್ರೆ ಪ್ರಣವ್ ಮುಖರ್ಜಿ, ರಾ ಅಂದ್ರೆ ರಾಮನಾಥ್ ಕೋವಿಂದ್, ಮು ಅಂದ್ರೆ ದ್ರೌಪದಿ ಮುರ್ಮು. ಈ ರೀತಿ ನೀವು ಈ ಸರಳ ಸೂತ್ರದಿಂದ ಏನಪ್ಪಾ ಅಂತಂದ್ರ ಎಲ್ಲ ರಾಷ್ಟ್ರಪತಿಗಳನ್ನ ಸೀರಿಯಲ್ ಆಗಿ ಅಭ್ಯಾಸ ಮಾಡ್ಬೋದು. ನಾಳೆ ಪರೀಕ್ಷೆಯೊಳಗೆ ಯಾವುದೇ ಪ್ರಶ್ನೆಯನ್ನ ಐದನೇ ರಾಷ್ಟ್ರಪತಿ ಯಾರು, ಆರನೇ ರಾಷ್ಟ್ರಪತಿ ಯಾರು ಅಂತ ಏನಾದ್ರು ಪ್ರಶ್ನೆ ಕೇಳಿದಾಗ ಅತ್ಯಂತ ಸರಳಾಗಿ ನೀವು ಉತ್ತರಿಸಬಹುದು. ಆದ್ರಿಂದ ಇಂತಹ ಸೂತ್ರಗಳನ್ನು ನೀವು ಕೂಡ ಬೈಪಟ್ ಮಾಡ್ರಿ, ಬಹಳ ಸರಳ. ನೋಡಿ, ರಾರಾಜಗಿಪ ನಿಗ್ಯಾವಶನ ಅಪ ಪ್ರರಾಮು ಇಷ್ಟು ಹೇಳ್ಬಿಟ್ರೆ ನಮ್ಮ ರಾಷ್ಟ್ರಪತಿಗಳು ಸೀರಿಯಲ್ ಆಗಿ ಬರ್ತಾರ. ಅದಕ್ಕ ಅವ್ರು ಯಾರ್ಯಾರು ಅನ್ನೋದು ನಿಮ್ಗೆ ಹೇಳಿದ್ದೇನೆ. ಇದೇ ರೀತಿ ಸೂತ್ರಗಳನ್ನು ನೀವು ಕೂಡ ಏನಪ್ಪಾ ಅಂದ್ರ ಮಾಡಿದ್ರಪ್ಪ ಅಂದ್ರ ನಿಮ್ಮ ವಿದ್ಯಾಭ್ಯಾಸ ಸಹ ಏನಾಗುತ್ತ ಅತ್ಯಂತ ಸರಳಾಗಿ ಹೋಗ್ತೈತಿ. ಓಕೆ.